DK Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗದೇ ಇದ್ದಕ್ಕೆ ಅವರಾಡಿದ್ದಂತಹ ಆ ಮಾತುಗಳೇ ಕಾರಣ. ರೊಟ್ಟಿ ಜಾರಿ ತುಪ್ಪಕ್ಕೆ ಬಿತ್ತು ಅಂತ DK Shivakumar CM ಕುರ್ಚಿಗೆ ಕರ್ಚೀಫ್ ಹಾಕೇ ಬಿಟ್ಟಿದ್ರು. DK Shivakumar ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲಾ ಲೆಕ್ಕಾಚಾರವೇ ಬೇರೆಯಾಗಿತ್ತು, ಆದರೆ ಆಗಿದ್ದೇ ಬೇರೆ. DK Shivakumar ಅವರ ಗ್ರಾಫು ಏರ್ಲೇ ಇಲ್ಲ, ಮೊದಲು ಎಲ್ಲಿತ್ತೋ ಅಲ್ಲೇ ಇತ್ತು. DK Shivakumar ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲಾ ಸುಮ್ಮನಾದ್ರು, ಆದರೆ ಸಿದ್ದರಾಮಯ್ಯ ಸುಮ್ಮನಾಗ್ಲಿಲ್ಲ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ನಾನೇ 5 ವರ್ಷ CM ಅಂತ ಹೇಳುವ ಮೂಲಕ ಸಿದ್ದರಾಮಯ್ಯ ಅವರು ಇಷ್ಟು ದಿನ ಚರ್ಚೆ ಆಗ್ತಿದ್ದಂತಹ ಅಧಿಕಾರ ಹಂಚಿಕೆಯ ಒಪ್ಪಂದ ಎನ್ನುವ ವಿಷಯಕ್ಕೆ ಎಳ್ಳು ನೀರು ಬಿಟ್ಟಿದ್ದಾರೆ. ಸಹಜವಾಗಿ ಮುಖ್ಯಮಂತ್ರಿ ಕುರ್ಚಿಯ ಕನಸು ಕಾಣ್ತಾ ದಿನ ಎಣಿಸ್ತಿದ್ದಂತಹ DK Shivakumar ಅವರಿಗೆ ಆಘಾತ ಆಗಿದೆ. ಪಳಗಿದ ಪಟು ಸಿದ್ದರಾಮಯ್ಯ ಅವರ ಎದುರು ರಣತಂತ್ರ ರೂಪಿಸಲಿಕ್ಕೆ ಎಲ್ಲಿ ಎಡವಿದ್ರು DK Shivakumar? High command ಜೊತೆಗಿದ್ರೂ ಕೂಡ DK Shivakumar success ಆಗಲಿಲ್ಲ ಯಾಕೆ? ಮುಂದೆ DK Shivakumar ಅವರ ಕತೆ ಏನು? ಇವೆಲ್ಲವನ್ನ ಹೇಳ್ತೀನಿ. ಈ ಎಲ್ಲ ಪ್ರಶ್ನೆಗಳಿಗೆ ಕಡೆಯವರೆಗೂ ವಿಡಿಯೋ ನೋಡಿದ್ರೆ ಉತ್ತರ ಸಿಗುತ್ತೆ. ಆದರೆ ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ತಾನು ಕಾಂಗ್ರೆಸ್ ಪಕ್ಷದ ಕಟ್ಟಾಳು, ಪಕ್ಷ ಹೇಳಿದ್ದನ್ನ ಶಿರಸಾವಹಿಸಿ ಮಾಡ್ತೀನಿ, ಕಾಂಗ್ರೆಸ್ ಪಕ್ಷದ ಕಚೇರಿಯ ಕಸ ಗುಡಿಸ್ಕೊಂಡಿರ್ತೀನಿ, ಹೈಕಮಾಂಡ್ ಹೇಳಿದ್ದನ್ನ ಕೇಳ್ತೀನಿ, ಹೈಕಮಾಂಡ್ ಎಲ್ಲವನ್ನ ನೋಡ್ತಾ ಇದೆ, ನಾನು ಮಾಡಿದ ಕೆಲಸಕ್ಕೆ ಹೈಕಮಾಂಡ್ ಕೂಲಿ ಕೊಡುತ್ತೆ. ಇವು DK Shivakumar ಆಗಾಗ ಹೇಳ್ತಿದ್ದಂತಹ ಮಾತುಗಳು. ಈಗ DK Shivakumar ಅವರ ಇವೇ ಮಾತುಗಳು ಅವರ ಮುಖ್ಯಮಂತ್ರಿ ಕನಸಿಗೆ ಅಡ್ಡಿಯಾಗಿರೋ ರೀತಿಯಲ್ಲಿ ಕಾಣಿಸ್ತಿದ್ದಾವೆ. ಆಶ್ಚರ್ಯ ಅಂತ ಅನ್ನಿಸ್ಬೋದು ಈ ಮಾತನ್ನ ನಾನು ಹೇಳಿದಾಗ, ಆದರೆ ನಿಜ. ಯಾಕೆ ಅಂದ್ರೆ DK Shivakumar high command ಜಪವನ್ನ ಮಾಡಿದ್ರೆ ಹೊರತು ಶಾಸಕರ ಬಗ್ಗೆ ಒಂದು ಕೂಡ ಮಾತಾಡಲಿಲ್ಲ. ಶಾಸಕರು ಕಷ್ಟ ಅಂತ ಹೇಳ್ಕೊಂಡಾಗ ಅವ್ರ ಮಾತನ್ನ ಕೇಳಲಿಲ್ಲ, ಅವರಿಗೆ ಕಿವಿ ಆಗ್ಲಿಲ್ಲ. ಸಚಿವರ ವಿರುದ್ಧ ದೂರು ಕೊಟ್ಟಾಗ ಸಮಾಧಾನ ಮಾಡಿ ಅವರ ಕಷ್ಟವನ್ನ ಕೇಳಲಿಲ್ಲ ಮತ್ತು ಅವ್ರ ಕೆಲಸವನ್ನ ಮಾಡಿಕೊಡ್ಲಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದಕ್ಕೆ ವ್ಯತಿರಿಕ್ತ. ಅವರು ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದನ್ನ ಶಾಸಕರು ನಿರ್ಧರಿಸ್ತಾರೆ ಅಂತೇಳಿ ಪದೇ ಪದೇ ಹೇಳ್ತಾರೆ. ಶಾಸಕರು ಹೇಳ್ದವರೇ ಮುಖ್ಯಮಂತ್ರಿ ಅನ್ನುವಂಥದ್ದು ಸಿದ್ದರಾಮಯ್ಯ ಅವರ ಒಂದು ರೀತಿಯಲ್ಲಿ ಅಸ್ತ್ರ. DK Shivakumar high command ಜಪವನ್ನ ಮಾಡ್ತಾರೆ, ಸಿದ್ದರಾಮಯ್ಯ ಶಾಸಕರ ಜಪವನ್ನ ಮಾಡ್ತಾರೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DCM DK Shivakumar ಅವರ ಥಾಟ್ ಪ್ರೋಸೆಸ್.
ಯಾವಾಗ ಸಿದ್ದರಾಮಯ್ಯ ಅವರ ಆಪ್ತರಾದಂತಹ BR Patil ಸರ್ಕಾರದ ವಿರುದ್ಧ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಪ್ತ ಸಚಿವರಾದಂತಹ ಜಮೀರ್ ಅಹಮದ್ ಅವರ ವಿರುದ್ಧ ಮಾತನಾಡಿದ್ರು, ಆಗಲೇ DK Shivakumar ಸಕ್ರಿಯರಾಗ್ಬಿಟ್ರು. ತನ್ನ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿತ್ತು ಅಂತ ಸಿಎಂ ಕುರ್ಚಿಗೆ ಕರ್ಚೀಫ್ ಹಾಕಿದ್ರು. ಹೇಗೆ ಅಂದ್ರೆ, BR Patil, Raju Kage ಮತ್ತಿತರರು ಹೈಕಮಾಂಡ್ಗೆ ದೂರು ಕೊಟ್ಟಿದ್ದೇ ತಡ, ಹೈಕಮಾಂಡ್ನ ತಮ್ಮ ಸಂಪರ್ಕವನ್ನ ಬಳಸಿ ಹೈಕಮಾಂಡ್ನ ಪ್ರತಿನಿಧಿಯಾದಂತಹ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯಕ್ಕೆ ಓಡೋಡಿ ಬರುವಂತೆ ಮಾಡಿದ್ರು. ಓಡೋಡಿ ಬಂದು ಇಲ್ಲಿ ಶಾಸಕರ ಅಭಿಪ್ರಾಯವನ್ನ ಸಂಗ್ರಹಿಸಲಿಕ್ಕೆ ಮುಂದಾದರು. ಇಷ್ಟು ದಿನ ರಣದೀಪ್ ಸಿಂಗ್ ಸುರ್ಜೇವಾಲಾ ಬೆಂಗಳೂರಿಗೆ ಬರ್ತಾ ಇದ್ರು, ಆದರೆ ಬೆಳಿಗ್ಗೆ ಬಂದು ರಾತ್ರಿ ಹೊರಟೋಗ್ತಿದ್ರು. ಆದರೆ ಈ ಬಾರಿ ಬೆಂಗಳೂರಿನಲ್ಲೇ ಠಿಕಾಣಿ ಹೂಡಿ 140 ಶಾಸಕರ ಪೈಕಿ, ಕಾಂಗ್ರೆಸ್ ಶಾಸಕರ ಪೈಕಿ 103 ಕಾಂಗ್ರೆಸ್ ಶಾಸಕರ ಅಭಿಪ್ರಾಯವನ್ನ ಸಂಗ್ರಹಿಸಿದ್ರು. ಯಾಕೆ ಹೀಗೆ ಮಾಡಿದ್ರು ಅಂತಂದ್ರೆ, ಸಿದ್ದರಾಮಯ್ಯ ವಿರುದ್ಧ ಅಸಮಾಧಾನ ಪುಟಿದೇಳಬಹುದು. ಮೊದಲಿಗೆ DK Shivakumar ಅವರ ಪರವಾಗಿ ಒಂದು 10ರಿಂದ 15 ಜನ, ಮ್ಯಾಕ್ಸಿಮಮ್ ಅಂದ್ರೆ ಒಂದು 15ರಿಂದ 20 ಜನ ಶಾಸಕರು ಇದ್ರು, ಅದು ಗೊತ್ತಿತ್ತು. ಆದರೆ ಈಗ ಸಿದ್ದರಾಮಯ್ಯ ವಿರುದ್ಧ ಇನ್ನೊಂದಷ್ಟು ಮಂದಿ ಶಾಸಕರು ಕೋಪಗೊಂಡಿರ್ಬೋದು, ಅಸಮಾಧಾನಗೊಂಡಿರ್ಬೋದು, ಅವರು ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಮಾತನಾಡಬಹುದು ಎನ್ನುವಂಥ ಲೆಕ್ಕಾಚಾರ DK Shivakumar ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಲೆಕ್ಕಾಚಾರ ಆಗಿತ್ತು. ಆದರೆ ಶಾಸಕರ ಅಭಿಪ್ರಾಯ ಸಂಗ್ರಹಿಸುವಂತಹ ವೇಳೆಯಲ್ಲಿ ಆಗಿದ್ದೇ ಬೇರೆ. ಶಾಸಕರು ಸಚಿವರ ವಿರುದ್ಧ ಕೆಂಡಾಮಂಡಲರಾದ್ರೆ ಹೊರತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಅಲ್ಲ. ಯಾವೊಬ್ಬ ಶಾಸಕರು ಕೂಡ ನೇರವಾಗಿ ಸಿದ್ದರಾಮಯ್ಯ ಅವರನ್ನ ಬದಲಾಯಿಸಿ ಅನ್ನುವಂಥ ಮಾತನ್ನ ಹೇಳಿದಂಥ ಉದಾಹರಣೆ ಸಿಕ್ಕಿಲ್ಲ ಎನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಯಾವಾಗ ಶಾಸಕರಿಂದ ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಪ್ರಸ್ತಾಪ ಬರಲಿಲ್ವೋ ಆಗ DK Shivakumar ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲಾ ಸುಮ್ಮನಾದ್ರು. ಆದರೆ ಈ ಮಾಹಿತಿ ಸಿಕ್ಕಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸುಮ್ಮನಾಗ್ಲಿಲ್ಲ. ಇದೇ ಸರಿಯಾದ ಸಮಯ ಅಂತ ಅವರು ಅವರ ದಾಳವನ್ನ ಉರುಳಿಸ್ಲಿಕ್ಕೆ ಶುರು ಮಾಡಿದ್ರು. ಈ ನಡುವೆ ಸುರ್ಜೇವಾಲಾ ಮತ್ತೊಂದು ಎಡವಟ್ಟನ್ನ ಮಾಡಿದ್ರು. ಮುಖ್ಯಮಂತ್ರಿ ಬದಲಾವಣೆ ಎನ್ನುವಂಥ ವಿಷಯ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳಿದ್ರು. ಇದು ಒಂದು ನೆಪ ಅಂತ ಅನ್ನಿಸ್ತು ಸಿದ್ದರಾಮಯ್ಯ ಅವ್ರಿಗೆ. ಅದನ್ನೇ ಬಳಸ್ಕೊಂಡು ನಾನೇ 5 ವರ್ಷ ಮುಖ್ಯಮಂತ್ರಿ ಅನ್ನುವಂಥ ಮಾತನ್ನ ಸಿದ್ದರಾಮಯ್ಯ ಹೇಳಿದ್ರು. ಆ ಮೂಲಕ ಶಾಸಕರು ನಿರ್ಧರಿಸ್ತಾರೆ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂಥದ್ದನ್ನ, ಹೈಕಮಾಂಡ್ ಅಲ್ಲ ಎನ್ನುವಂಥ ಸಂದೇಶವನ್ನ ಕೂಡ ಅವರು ರವಾನಿಸಿದ್ರು. ಒಟ್ಟಿನಲ್ಲಿ 5 ವರ್ಷಕ್ಕೂ ನಾನೇ CM ಅನ್ನುವ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಷ್ಟು ದಿನ ಚರ್ಚೆಯಲ್ಲಿದ್ದಂತಹ ಅಧಿಕಾರ ಒಪ್ಪಂದದ ವಿಷಯದ ಬಗ್ಗೆ ಮಂಗಳ ಆಡಿದ್ದಾರೆ. ಆದರೆ ಇನ್ನೊಂದು ಕಡೆ DK Shivakumar ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲಾ ಏನೋ ಮಾಡೋಕ್ ಹೋಗಿ ಮತ್ತೇನೋ ಮಾಡಿಕೊಂಡು ಎಡವಟ್ಟು ಮಾಡ್ಕೊಂಡಿದ್ದಾರೆ. ಇದರ ಪರಿಣಾಮ ಏನಾಗಿದೆ ಅಂತಂದ್ರೆ, ಮುಂದೆ ಕೂಡ DK Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಏರೋದು ಬಹಳ ಕಷ್ಟ ಅಂತ ಹೇಳ್ತಿದ್ದಾವೆ ಕಾಂಗ್ರೆಸ್ ಮೂಲಗಳು. ಇದು ಇವತ್ತಿನ ಅಪ್ಡೇಟ್ ವೀಕ್ಷಕರೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಅದರಿಂದಾಗಿ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಬುಗ್ಗನಕೆರೆ ಡೈರಿಯನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ. ಸಿದ್ದರಾಮಯ್ಯ ಮಾಡಿ ಸರಿನಾ, DK Shivakumar ಮಾಡಿದಂತಹ ತಂತ್ರಗಾರಿಕೆ ಕೈ ಕೊಟ್ಟಿದ್ದು ಸರಿನಾ ಅಥವಾ ಇಲ್ವಾ, ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ಕೂಡ ತಿಳಿಸಿ. Thank you.